ಗಂಡನ ಆಜ್ಞೆಯನ್ನು ಪಾಲಿಸುವಂಥದ್ದು
ಸತ್ಯ ಆದವಳ ಧರ್ಮ, ಅದು ನನ್ನ ಕರ್ತವ್ಯ ಕೂಡ.
ಹೌದಲ್ಲವೇ?
ಹೌದು.
ಒಂದು ವೇಳೆ ಒಂದು ವೇಳೆ ನನ್ನ ಆಜ್ಞೆಯನ್ನು ನೀನು ತಿರಸ್ಕರಿಸಿದ್ದ,
ಅವಳು ಯಾವ ಕಾಲಕ್ಕೂ ಸತಿ ಎನಿಸಿಕೊಳ್ಳಲು ಸಾಧ್ಯವಿಲ್ಲ. ಅವಳೊಬ್ಬ ಪತಿ ಘಾತಕಿ.
ಸರಿ, ಹಾಗಾದರೆ ಈಗ ನಾನೊಂದು ಮಾತು ಕೇಳ್ತೀನಿ ಮಾಧವಿ. ನನ್ನ ಮಾತು ನಡೆಸಿಕೊಡ್ತೀನಿ ಅಂತ ನೀನು ನನಗೆ ಮಾತು
ಮಾತಿನ ಮತಿತಾರ್ಥವನ್ನು ಅರಿದಿ ವಚನ ಕೊಟ್ಟು ಮುಂದೆ ನಿಮಗೆ ವಚನ ಭ್ರಷ್ಟರಾಗಬೇಕೆ? ಅದ್ಯಾವ ಮಾತಂತ ತಾವೇ ಬಿಡಿಸಿ ಹೇಳಿ.
ಯಾಕೆ? ಸತಿ ಆದವಳು ಪತಿ ಆಜ್ಞೆಯನ್ನು ಪಾಲಿಸುವುದು ಸತಿಯಾದಂತಹ ಧರ್ಮ ಬಂದು ಇದೀಗ ತಾನೆ ನಿನ್ನ ಬಾಯಿಯಿಂದ ನೀನೇ ನುಡಿದಿರುವೆ ಅಲ್ವೇ? ಅಂದಾಗ ನನ್ನ ಮಾತಿನ ಅಂತರಂಗ ತಿಳಿಯುವ ಅವಶ್ಯಕತೆ ನಿನಗಿಲ್ಲ. ನನ್ನ ಮಾತು ನಡೆಸಿಕೊಡ್ತೀಯೋ ಇಲ್ಲವೋ ಅಷ್ಟೇ ಹೇಳ.
ಆಯ್ತು ಸ್ವಾಮಿ, ನೀವು ಹೇಳಿದಂತೆ ಆಗ್ಲಿ. ನಿಮ್ಮ ಮಾತನ್ನ ಖಂಡಿತವಾಗೂ ನಡೆಸ್ಕೊಡ್ತೀನಿ. ಇದು ನನ್ನ ಹೆತ್ತ ತಂದೆ ತಾಯಿಗಳ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ.
ಮಹಾದೇವಿ, ಸತಿ ಧರ್ಮದ ಭಕ್ತಿಯಲ್ಲಿ ಪತಿ ಕುಡಿಯಲಿ ಅಂತ ಈ ಹಾಲು ನನಗೆ ತಂದಿರುವೆ ಅಲ್ಲವೇ?
ಹೌದು.
ಆದ್ರೆ ಇಂದು ಈ ಹಾಲಿನ ಅವಶ್ಯಕತೆ ನನಗೆ. ಇಂದು ನೀ ತಂದಿರುವ ಹಾಲು ದಿನಾಲು ಬೆಳಗ್ಗೆ ಎದ್ದು ಹತ್ತು ಗಂಟೆಗೆ ಕುಡಿಯುವ ನಿನ್ನ ಹೆತ್ತ ಮಗ ಕುಡಿಬೇಕು. ಆದರೆ
ಅಂದ್ರೆ
ನಿನ್ನ ಮಗ ಕುಡಿಯುವ ಹಾಲಿನಲ್ಲಿ
ಹಾಲಿನಲ್ಲಿ
ಹಾಲಿನಲ್ಲಿ ವಿಷ ಹಾಕಿ ಕುಡಿಸಿ ಕೊಂದು ಬಿಡುವ.
ಎಂತ ಮಾತು ಹೇಳ್ತಾ ಇದ್ದೀರಾ ಸ್ವಾಮಿ, ಎಂತ ಮಾತು ಹೇಳ್ತಾ ಇದ್ದೀರಾ? ಒಂಬತ್ತು ತಿಂಗಳು ಹೊತ್ತು ಹೆತ್ತು ಬೆಳೆಸಿದ ಮಗನನ್ನ ನನ್ನ ಕೈಯಾರೆ ನಾನೇ ಕೊಂದು ಹಾಕ್ಬೇಕ? ಈ ಮಾತನ್ನ ನೀವು ಹೇಳ್ತಾ ಇದ್ದೀರಾ? ಅಮೃತ ಕುಡಿಸಿದ ಈ ಕೈಗಳಿಂದ ನನ್ನ ಮಗನಿಗೆ.